ಉದ್ಯಾವರದಿಂದ ಪ್ರಾರಂಭಗೊಂಡ ನಮ್ಮ ಪಯಣ ಸತತ ಐವತ್ತಾರು ವರ್ಷಗಳ ಸೇವೆಯಲ್ಲಿ ಇಪ್ಪತ್ತೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ಮೂರರ ವರ್ಷವು ನಮಗೆ ಒಂದು ದೊಡ್ಡ ಮೈಲಿಗಲ್ಲನ್ನು ರೂಪಿಸಿದೆ. ಇದು ಉದ್ಯಾವರದಿಂದ bannanje ಗೆ ನಮ್ಮ ಸಂಸ್ಥೆ ಸ್ಥಳಾಂತರಗೊಂಡ ವರ್ಷ. ಇಲ್ಲಿಯವರೆಗೆ ದಾಟಿ ಬಂದ ಹಾದಿ, ಆದಂತಹ ಅನುಭವ ಇವೆಲ್ಲವೂ ನಮಗೆ ಮುನ್ನೋಟದ ಚಿತ್ರಣವನ್ನು ಮುಂದುವರೆಸಲು ಒಂದು ಸ್ಫೂರ್ತಿಯ ದಾರಿಯಾಗಿದೆ. ಇದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ, ಬೆಂಬಲವೇ ಕಾರಣ ಮತ್ತು ಇಲ್ಲಿನ ಸಿಬ್ಬಂದಿಗಳ ಪರಿಶ್ರಮದಿಂದ ನಮ್ಮ ಸಂಸ್ಥೆಯ ಬೆಳವಣಿಗೆಯ ಹಾದಿಯಲ್ಲಿ ಮಹತ್ತರ ಪಾತ್ರ ವಹಿಸಿದೆ. ನಿಮ್ಮ ಪ್ರೋತ್ಸಾಹ ನಮಗೆ ಅತ್ಯಮೂಲ್ಯವಾಗಿದೆ. ಜಯಲಕ್ಷ್ಮೀ ಸಿಲ್ಕ್ಸ್, ನಿಮ್ಮ ಸಂಭ್ರಮದ ಸಾಥಿ.
ನಾನು ದಯಾನಂದ್ ಕೋಟ್ಯಾನ್. ನಾನು ಜಯಲಕ್ಷ್ಮಿಯಲ್ಲಿ ಸಾಧಾರಣ ಒಂದು ಮೂವತ್ತೈದು ವರ್ಷಕ್ಕಿಂತ ಕೆಲಸ ಮಾಡ್ತಿದ್ದೇನೆ. ಮತ್ತು ನಾನು ಉದ್ಯಾವರದಲ್ಲಿ ಸಣ್ಣ ಶಾಪ್ ಇರುವಾಗ ಅವರ ತಂದೆ ಒಟ್ಟಿಗೆ ಕೆಲಸ ಮಾಡಿದವನು. ನಾನು ಒಬ್ಬನೇ ಸೇಲ್ಸ್ ಮ್ಯಾನ್ ಆಗಿದ್ದೆ. ಅದರ ನಂತರ ಮತ್ತೆ ತುಂಬ ಜನ ಬಂದರು. ನಾನು ಶರ್ಟಿಂಗ್ ಕೌಂಟ್ರಲ್ಲಿ ನಾನೊಂದು ಮ್ಯಾನೇಜರ್ ಆಗಿದ್ದೇನೆ.
ನನ್ನ ಹೆಸರು ಗಣೇಶ್. ನಾನು ಜಯಲಕ್ಷ್ಮಿಯಲ್ಲಿ ಹದಿನೇಳು ವರ್ಷದಿಂದ ಸೂಪರ್ವೈಸರ್ ಕೆಲಸ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇರಲಿಕ್ಕೆ ರೀಸನ್ ನನಗೆ ಮತ್ತು ಅಣ್ಣನಿಗೆ ಬಾಂಡಿಂಗ್ ಒಳ್ಳೆಯದಿದೆ.
ನಮಸ್ತೆ, ನನ್ನ ಹೆಸರು ಮೊಹಮ್ಮದ್ ನಾಸೀರ್. ನಾನು ಜಯಲಕ್ಷ್ಮಿಯಲ್ಲಿ ಹದಿನೈದು ವರ್ಷದಿಂದ ಕೆಲಸ ಮಾಡುತ್ತಿದ್ದೇನೆ. ಉದ್ಯಾವರದಿಂದ bannanje ಗೆ ಒಂದು ವರ್ಷ ಆಯಿತು ಬಂದು. ಈಗ ನಮ್ಮದು ನಾಲ್ದು ಇಪ್ಪತ್ತೈದು ತಾರೀಕಿಗೆ anniversary.
ನನ್ನ ಹೆಸರು ಸಂದೀಪ್ ಅಂತೇಳಿ, ಸಂದೀಪ್ ಹಿರೇಡ್ಕ. ನಾನು ಇಲ್ಲಿ ಫಾರ್ಟೀನ್ ಇಯರ್ಸಿಂದ ಸೂಪರ್ವೈಸರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ನಮಗೆ ವರ್ಕ್ ಬ್ಯಾಲೆನ್ಸ್ ಎಲ್ಲ ನೀಟಾಗಿ ಹೇಳ್ಕೊಡ್ತಾರೆ ಇಲ್ಲಿ. ನಮ್ಗೆ ಗೊತ್ತಿಲ್ಲದ್ದು, ಗೊತ್ತಿರುವಂಥದ್ದು ಎಲ್ಲರ ಹತ್ರ ಕೇಳಿ ತಿಳ್ಕೊಳ್ಳುವಂಥದ್ದು ತುಂಬ ಇದೆ.
ನಮಸ್ತೆ, ನನ್ನ ಹೆಸರು ಮಧು ಸನಿಲ್. ನಾನು ಯೂನಿಫಾರ್ಮ್ ಸೆಕ್ಷನಲ್ಲಿ ಸೂಪರ್ವೈಸರ್ ಆಗಿ ಹನ್ನೊಂದು ವರ್ಷದಿಂದ ಕೆಲಸ ಮಾಡುತ್ತಿದ್ದೆ. ಈಗ ಉದ್ಯಾವರದಿಂದ bannanje ಗೆ ಬಂದು ಆಗಸ್ಟ್ ಇಪ್ಪತ್ತೈದಕ್ಕೆ ಒಂದು ವರ್ಷ ಆಗ್ತಾ ಬಂತು.
ನನ್ನ ಹೆಸರು ಬಂದು ಸಂದೇಶ್ ಆಚಾರ್ಯ ಅಂತ. ನಾನಿಲ್ಲಿ ಫ್ಲೋರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ಆ, ಉದ್ಯಾವರ ಜಯಲಕ್ಷ್ಮಿಗೂ bannanje ಜಯಲಕ್ಷ್ಮಿಗೂ ಏನು ಡಿಫ್ರೆನ್ಸ್ ಅಂತ ಕೇಳಿದರೆ, ವೆರೈಟೀಸ್ ಆ್ಯಂಡ್ ವಾಸ್ಟ್ ಏರಿಯಾಸ್ ಅಥವಾ ಪ್ರಾಡಕ್ಟ್ ವೈಸ್ ತುಂಬ ವೆರೈಟೀಸ್ ಇದೆ.
ಆ, ನನ್ನ ಹೆಸರು ವನಿತಾ ಅಂತ ಹೇಳಿ. ನಾನು ಜಯಲಕ್ಷ್ಮಿ ಸಿಲ್ಕ್ bannanje ಅದರಲ್ಲಿ ಸಾರಿ ಸೆಕ್ಷನಲ್ಲಿ ಸೂಪರ್ವೈಸರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
ಆ, ನಾನೀಗ ಇಲ್ಲಿ ಜಾಯಿನ್ ಆಗಿ ಒಂದು ಮೂರುವರೆ ವರ್ಷ ಆಯಿತು. ತುಂಬ ಖುಷಿಯಾಗುತ್ತೆ ಇಲ್ಲಿ ವರ್ಕ್ ಮಾಡಲಿಕ್ಕೆ.
ನಾನು ಸುದರ್ಶನ್, ಜಯಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ವೇರ್ಹೌಸ್ ಡಿಪಾರ್ಟ್ಮೆಂಟಲ್ಲಿ ತ್ರೀ ಇಯರ್ಸಿಂದ ವರ್ಕ್ ಮಾಡ್ತಿದ್ದೇನೆ. ಇಲ್ಲಿ ನಮ್ಮ ಕೆಲಸ ಏನಂದರೆ, ಇಲ್ಲಿ ಸ್ಟಾರ್ಟಿಂಗ್ ಗೂಡ್ಸ್ ನಾವು ಪರ್ಚೇಸ್ ಮಾಡಿ ಬರ್ತದಲ್ಲ, ಅದರಲ್ಲಿ ಏನಾದ್ರು ಡಿಫೆಕ್ಟಿವ್ ಏನಾದ್ರು ಉಂಟಲ್ಲ ಚೆಕ್ಕಿಂಗ್ ಎಲ್ಲ ಮಾಡಿಸ್ತೇವೆ, ಮತ್ತು ರೇಟಿಂಗ್ ಎಲ್ಲ ಹಾಕಿಸ್ತೇವೆ. ಇಲ್ಲಿ ಡ್ಯಾಮೇಜ್ ಏನೋ ನಮಗೆ ಕಂಡು ಬಂದರೆ ಅದನ್ನು ಇಮಿಡಿಯೇಟ್ ಆಗಿ ಕಂಪನಿ ರಿಟರ್ನ್ ಮಾಡೋದು ಅದೆಲ್ಲ ನೋಡ್ಕೊಳ್ತೇವೆ.
ನಮಸ್ಕಾರ ಎಲ್ಲರಿಗೂ. ನಾನು ಸಂತೋಷ್ ಶೆಟ್ಟಿ ಅಂತ. ಸತತ ಹನ್ನೆರಡು ವರ್ಷಗಳಿಂದ ನಾನಿಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆಗಸ್ಟ್ ಟ್ವೆಂಟಿ ಫಿಫ್ತ್ ಲಾಸ್ಟ್ ಇಯರಲ್ಲಿ ನಮ್ಮದು ಜಯಲಕ್ಷ್ಮಿ ಉದ್ಯಾವರದಿಂದ bannanje ಗೆ ಶಿಫ್ಟ್ ಆಗಿದೆ.
ನಮ್ಮ ಹೆಸರು ನಾಗರಾಜ್ ಅಂತ. ಸಾಧಾರಣ ಹನ್ನೆರಡು ವರ್ಷದಿಂದ ಇಲ್ಲಿ ಎಕ್ಸ್ಪೀರಿಯನ್ಸ್ ಉಂಟು. ಜಾಯ್ನ್ ಈಗ ಹನ್ನೆರಡು ವರ್ಷ ಆದರೂ ಸಹ ನಮಗೆ ಇಲ್ಲಿಂದ ಹೋಗ್ಬೇಕಂತ ಮನ್ಸಾಗ್ತಿಲ್ಲ ಅಂತ. ನಮ್ಮ ಅಂಗಡಿಯಲ್ಲಿರುವಂತಹ ನಮ್ಮ ವರ್ಕರ್ಸ್ ಇರ್ಬೋದು, ನಮ್ಮ ಸ್ಟಾಫ್ನವರು, ನಮ್ಮ ಜೊತೆ ಸಹಪಾಠಿಗಳು, ನಮ್ಮ ಬಾಸು, ಅವರಿಂದೆಲ್ಲ ನಮಗೆ ಒಳ್ಳೆ ಇದು ಸಿಕ್ಕಿದೆ, ಒಪಿನಿಯನ್ ಸಿಕ್ಕಿದೆ.
ನನ್ನ ಹೆಸರು ರಕ್ಷಾ. ನಾನು ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿ ಸಿಕ್ಸ್ ಇಯರಿಂದ ಕೆಲಸ ಮಾಡ್ತಿದ್ದೀನಿ. ಜಯಲಕ್ಷ್ಮಿ ಅನ್ನೋದು ದೊಡ್ಡ ಫ್ಯಾಮಿಲಿ ಇದ್ದಾಗೆ. ಇಲ್ಲಿ ಬಾಸನ್ನು ಯಾರು ಕೂಡ ಬಾಸ್ ಥರ ಟ್ರೀಟ್ ಮಾಡಲ್ಲ. ಬಾಸನ್ನು ಎಲ್ಲರೂ ಇಲ್ಲಿ ಪ್ರೀತಿಯಿಂದ ಅಣ್ಣ ಅಂತ ಕರೀತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ ನಾಯ್ಕ್ ಅಂತ ಹೇಳಿ. ನಾನು ಜಯಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸುಮಾರು ಮೂರು ವರ್ಷಗಳಿಂದ ಬ್ರಾಂಡೆಡ್ ಸೂಪರ್ವೈಸರ್ ಕೆಲಸ ಮಾಡ್ತಾ ಇದ್ದೇನೆ. ಜಯಲಕ್ಷ್ಮಿ ಸಿಲ್ಕ್ಸ್ ಉದ್ಯಾವರದಿಂದ bannanje ಗೆ ಬಂದು ನಾಡ್ದು ಇಪ್ಪತ್ತೈದು ಒಂದು ವರ್ಷ ಆಗ್ತದೆ. ಅದು ನಮಗೆ ತುಂಬಾ ಸಂತೋಷದ ವಿಚಾರ.
ನಮಸ್ತೆ, ನನ್ನ ಹೆಸರು ರವಿ ಪೂಜಾರಿ ಅಂತ. ಕಳೆದ ಮೂರು ವರ್ಷದಿಂದ ಪಾರ್ಕಿಂಗ್ ಮ್ಯಾನೇಜ್ಮೆಂಟಲ್ಲಿ ಸೂಪರ್ವೈಸರ್ ಕೆಲಸ ಮಾಡ್ತಾ ಇದ್ದೇನೆ.
ನಮಸ್ಕಾರ, ನನ್ನ ಹೆಸರು ಶಾಂತಿ. ನಾನು ರೀಸೆಂಟಾಗಿ ಇ ಕಾಮರ್ಸ್ ಟೀಮಿಗೆ ಜಾಯ್ನ್ ಆಗಿದ್ದೀನಿ. ಇ ಕಾಮರ್ಸ್ ಅನ್ನೋದು ಈ ಹೊಸ ಬಿಲ್ಡಿಂಗ್ ಆದಮೇಲೆ ಮಾಡಿದಂಥ ಒಂದು ಸಂಸ್ಥೆ ಆಗಿದೆ.
ಉದ್ಯಾವರದಕ್ಕೆ ಇಲ್ಲಿ ಕಂಪೇರ್ ಮಾಡಿದರೆ ಉದ್ಯಾವರದಲ್ಲಿ ನಾರ್ಮಲ್ ಆಗಿ ರೇಟಿಂಗ್ ಆಗ್ತಿತ್ತು. bannanje ಯಲ್ಲಿ ಬಂದ ಮೇಲೆ ನಮ್ಗೆ ಇಲ್ಲಿ ಓನ್ ಡಿಸಿಷನ್ ತಗೋಬೋದು. ಆಮೇಲೆ ಯಾವುದೇ ಸಿಸ್ಟಮ್, ಪ್ರಿಂಟರ್ ಯಾವುದೇ ಇದು ನಮಗೆ ಓನ್ ಡಿಸಿಷನ್ ಕೊಡ್ತಾರೆ. ನೀವು ಚಾಯ್ಸ್ ಮಾಡಿ ಆಮೇಲೆ ಇದು ಮಾಡು ಅಂತ ಹೇಳ್ತಾರೆ.
ಏ, ವೀರೇಂದ್ರ ಹೆಗ್ಡೆ ದೊಡ್ಡವರು, ವಿ- ರವೀಂದ್ರ ಹೆಗ್ಡೆ ಸಣ್ಣವರು. ಅಂದರೆ ವೀರೇಂದ್ರ ಹೆಗ್ಡೆ ಅವರು ಸ್ಕೂಲಿಗೆ ಹೋಗಿ ಬಂದ ಮೇಲೆ ಜಯಲಕ್ಷ್ಮಿಗೆ ಬರ್ತಿದ್ರು ಸಣ್ಣ ಶಾಪಿಗೆ. ಮತ್ತೆ ರವೀಂದ್ರ ಹೆಗ್ಡೆ ಸಹ ಹಾಗೆ. ವೀರೇಂದ್ರ ಹೆಗ್ಡೆ ಬಂದ ನಂತರ ಜಯಲಕ್ಷ್ಮಿ ಸ್ವಲ್ಪ ಬ್ರ್ಯಾಂಡ್ ಆಯಿತು, ದೊಡ್ಡ ಮಟ್ಟಿಗೆ ಆಯಿತು.
ನನ್ನ ಮತ್ತೆ ನನ್ನ ಬಾಸ್ನ ಹೊಂದಾಣಿಕೆ ಬಗ್ಗೆ ಹೇಳುವುದಾದ್ರೆ ಅದು ಬೆಸ್ಟ್ ಬಾಂಡಿಂಗ್ ಅಂತ ಹೇಳ್ಬೋದು. ತುಂಬಾ ಹೆಲ್ಪಿಂಗ್ ನೇಚರ್ ಇರುವ ಬಾಸ್. ಇಲ್ಲಿ ನಾವು ಬಾಸ್ ಅನ್ನು ಬಾಸ್ ಅಂತ ಕರೆಯುವುದಿಲ್ಲ, ಅಣ್ಣ ಅಂತ ಕರಿತೇವೆ. ಆ ಬಾಂಡಿಂಗ್ ನಿಮಗೆ ಗೊತ್ತಾಗ್ತದೆ ಇಲ್ಲಿ.
ಅವರು ನಮ್ಮನ್ನು ಮನೆಯಲ್ಲಿ ಹೇಗೆ ತಮ್ಮಂದಿರಿದ್ದಾರೆ ಅದೇ ಥರ ನಮ್ಮನ್ನು ನೋಡ್ತಿದ್ದಾರೆ.
ಅಣ್ಣ ಕೂಡ ಎಲ್ಲರನ್ನು ಫ್ಯಾಮಿಲಿ ತರ ನೋಡ್ತಾರೆ.
ನಾನು ಕೇಳಿದ ಮಟ್ಟಿಗೆ ಬೇರೆ ಕಡೆಕ್ಕಿಂತ ಜಯಲಕ್ಷ್ಮಿಯಲ್ಲಿ ನಮಗೆ ಒಳ್ಳೆ ರೆಸ್ಪಾನ್ಸ್ ಉಂಟು, ಮತ್ತೆ ಒಳ್ಳೆ ಸಪೋರ್ಟ್ ಉಂಟು. ವೀರೇಂದ್ರ ಹೆಗ್ಡೆ ಆಗ್ಬೋದು, ರವೀಂದ್ರ ಹೆಗ್ಡೆ ಆಗ್ಬೋದು, ನಮ್ಮ ಕಷ್ಟಕ್ಕೆ ಅವರು ಸ್ಪಂದಿಸ್ತಾರೆ.
ಆ, ಉದ್ಯಾವರದಲ್ಲಿ ಸಹ ಒಳ್ಳೆ ಇತ್ತು ಫೆಸಿಲಿಟಿ. ಉದ್ಯಾವರಕ್ಕಿಂತ ಇಲ್ಲಿ ಜಯಲಕ್ಷ್ಮಿಯಲ್ಲಿ ಇನ್ನೂ ಒಳ್ಳೆ ಫೆಸಿಲಿಟಿ ಮಾಡಿದ್ದಾರೆ. ಕಸ್ಟಮರ್ಸಿಗೆ ಸಹ, ಸ್ಟಾಫ್ನವರಿಗೆ ಸಹ, ಎಲ್ಲ ವಿಷಯದಲ್ಲಿ ಸಹ.
ನಮಗೆ ಉಳಿಲಿಕ್ಕೆ ಪಿ ಜಿ ವ್ಯವಸ್ಥೆ ಆಗಲಿ, ಊಟ ತಿಂಡಿ ಅದರ ಬಗ್ಗೆ ಎಲ್ಲ ರೀತಿಯಲ್ಲೂ ಸಹ ಅವರು ನಮಗೆ ಭಾರಿ ಸಪೋರ್ಟ್ ಮಾಡ್ತಾರೆ. ಬೇರೆ ಅಂಗಡಿ ಹೋಲಿಸಿದ್ರೆ ನಮ್ಮ ಅಂಗಡಿಯಲ್ಲಿ ಇದರ ಮಟ್ಟಿಗೆ ಬೇರೆ ಮಾತಿಲ್ಲ.
ಆ, ಮತ್ತೆ ಏನಂದ್ರೆ ಹೆಣ್ಮಕ್ಳಿಗೆ ಹೇಳ್ಬೇಕಂತ ಹೇಳಿದ್ರೆ, ನಮಗೆ ಇದು ಈಗ ಸ್ವಲ್ಪ ದೂರ ಸಹ ಉಂಟು.
ಕೆಲವರು ಹೋಗುವ ಬರುವ ವ್ಯವಸ್ಥೆ ಅಂದರೆ ಬರಲಿಕ್ಕೆ ಆದ್ರೆ ನಾವು ಬಸ್ಸಲ್ಲಿ ಬರ್ತೇವೆ, ಸಂಜೆ ಹೋಗುವಾಗಂದ್ರೆ ಲೇಟ್ ನೈಟ್ ಆಗ್ತದಲ್ಲ ತುಂಬ. ಹಾಗಾಗಿ ಈಗ ಒಂದು ಗಾಡಿ ವ್ಯವಸ್ಥೆ ಸಹ ಮಾಡಿದ್ದಾರೆ ನಮಗೆ, ಅದು ತುಂಬ ಹೆಲ್ಪ್ಫುಲ್ ಆಗಿದೆ. ಯಾಕಂದರೆ ಈಗ ನೈಟಲ್ಲಿ ಬಸ್ಸು ಸಹ ಇರೋದಿಲ್ಲ. ಕೆಲವರು ಕೆಲವರಿಗೆ ಅಂದರೆ ತುಂಬ ಒಳ ರೂಟಿಂದ ಎಲ್ಲ ಬರ್ತಾರೆ ಇಲ್ಲಿ ಲೋಕಲ್ನವರು, ಅವರಿಗೆ ಒಳಗಡೆ ಹೋಗಲಿಕ್ಕೆ ಬಸ್ ಇರುವುದಿಲ್ಲ. ಆ ರಿಕ್ಷಾಕ್ಕೆ ಆದರೆ ಇನ್ನೂರು ಮುನ್ನೂರು ಹಾಗೆ ಕೊಡಬೇಕು, ನಮಗೆ ಎಂತ ಸಹ ಉಳಿಯುವುದಿಲ್ಲ ಸಂಬಳದಲ್ಲಿ. ಅದಕ್ಕೋಸ್ಕರ ನಮಗೆ ಒಂದು ಗಾಡಿ ವ್ಯವಸ್ಥೆ ಸಹ ಮಾಡಿದ್ದಾರೆ, ಮನೆ ತನಕ ಡ್ರಾಪ್ ಮಾಡಿ ಬಿಡ್ತಾರೆ. ಅದು ತುಂಬ ಖುಷಿ ಆಗ್ತದೆ ಹೇಳಬೇಕಂದ್ರೆ.
ಇಲ್ಲಿ ಬಿಗ್ ಬೆನಿಫಿಟ್ಸ್ ಅಂದ್ರೆ ಸ್ಯಾಲ್ರಿ ಆನ್ ಟೈಮ್ಗೆ ಆಗುತ್ತೆ. ಇದ್ರ ಜೊತೆಗೆ ಎಲ್ಲ ಎಂಪ್ಲಾಯಿಗೂ P F E S I ಸಿಗ್ತಾ ಇದೆ.
ಆ, ಮತ್ತೆ ಒಂದು ಹುಷಾರಿಲ್ಲ ಅಂದರೆ ಈಗ ಎಮರ್ಜೆನ್ಸಿ, ಈಗ ನಮಗೆ ಇಲ್ಲಿ ಮಿಡ್ಲಲ್ಲಿ ಏನಾದರೂ ಆಯಿತು ಹುಷಾರಿಲ್ಲ ಅಂದರೆ ಇಮಿಡಿಯೇಟ್ ಆಗಿ ಗಾಡಿ ವ್ಯವಸ್ಥೆ ಮಾಡಿ ನಮಗೆ ಹಾಸ್ಪಿಟಲ್ ವ್ಯವಸ್ಥೆ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ, ಆ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ತಾರೆ. ಅದು ಸಹ ತುಂಬ ನಮಗೆ ಖುಷಿ ಆಗ್ತದೆ.
ನಾನು ಕಂಡಂತ ಒಂದು ಪೈಕಿ ಶಾಪ್ನಲ್ಲಿ ಒಂದು ಅಂಗವಿಕಲರಿಗೆ ಒಂದು ಕೆಲಸವನ್ನು ಕೊಡಿಸುವಂತ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ ನಮ್ಮ ದನಿಯವರು. ಒಂದು ಕಾಲಿಲ್ದವರು, ಒಂದು ಕೈ ಇಲ್ದವರು, ಮತ್ತು ಕಿವಿ ಕೇಳಿದ ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಇರ್ತದೆ, ಅವರಿಗೆಲ್ಲರಿಗೂ ಸಹ ಒಂದು ಉದ್ಯೋಗದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಈಗ ನಮ್ಮ ಸಂಸ್ಥೆ ಬಗ್ಗೆ ಹೇಳಲಿಕ್ಕೆ ಹೋದರೆ ಜಯಲಕ್ಷ್ಮಿ ಅಂದರೆ ನಮಗೊಂದು ಮನೆ ಇದ್ದಂಗೆ ಅದು. ಇಲ್ಲಿ ಬಂದರೆ ಒಂದು ಸಂತೋಷನೇ ಬೇರೆ ಅದರದ್ದು. ಈಗ ಬಾಸ್ ನಮ್ಮ ಬಗ್ಗೆ ಹೇಳಬೇಕಾದ್ರೆ ನಮಗೆ ಒಂದು ಟೈಮಲ್ಲಿ ಕೊರೋನಾ ಇತ್ತು. ಕೊರೋನಾ ಟೈಮಲ್ಲಿ ನಮಗೆ ರಾತ್ರಿ ರಾತ್ರಿ ಮನೇಲಿ ಖಾಲಿ ಮಾಡಿಸಿದ್ರು. ಆ ಟೈಮಲ್ಲಿ ನಮಗೆ ಬಾಸ್ ಬೇರೆ ಮನೆ ಮಾಡಿಕೊಟ್ಟು ನಮ್ಮನ್ನು ಇಂದು ಇರಿಸಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್. ಯಾಕೆಂತ ಹೇಳಿದ್ರೆ ನಾನೇ ನನ್ನ ಖುದ್ದಾಗಿ ನಾನು ಹೇಳಿದ್ದೇನೆ, ನನ್ನ ಕಷ್ಟ ನನಗೆ ಸಹ ಒಂದು ಕಷ್ಟ ಇತ್ತು, ಫ್ಯಾಮಿಲಿ ಬಗ್ಗೆ ಕಷ್ಟ ಇತ್ತು, ಅದನ್ನು ಸಹ ಅವರು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಅಣ್ಣ ತಮ್ಮಂದ್ರೆ ಇಬ್ಬರು ಸಹ.
ಮತ್ತೆ ಅಲ್ಲಿಕ್ಕಿಂತ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಒಳ್ಳೆ ಉಂಟು, ನಿಮ್ಗೆ ವರ್ಕ್ ಮಾಡ್ಲಿಕ್ಕೆ ಇಲ್ಲಿ ಖುಷಿ ಆಗುತ್ತೆ. ಜಯಲಕ್ಷ್ಮಿ ಮೂರು ವರ್ಷದಿಂದ ವರ್ಕ್ ಮಾಡ್ತಿದ್ರಿಂದ ನಂಗೆ ತುಂಬ ಖುಷಿ ಇದೆ. ಅಲ್ಲಿ ಬಾಂಡಿಂಗ್ಸ್ ಆಗಲಿ, ಇಲ್ಲಿ ಕೆಲಸ ಮಾಡಲಿಕ್ಕೆ ಅಣ್ಣನವರು ಸಪೋರ್ಟ್ ಆಗಿ ಎಲ್ಲ ಸಹ ಇಲ್ಲಿ ಒಳ್ಳೆ ನಮಗೆ ಪಾಸಿಟಿವ್ ಆಗಿ ಉಂಟು.
ಜಯಲಕ್ಷ್ಮಿ ಬಗ್ಗೆ ಹೇಳುವುದಂದ್ರೆ, yes, one of the best retail ಅಂತ ಹೇಳ್ಬೋದು ಉಡುಪಿಯಲ್ಲಿ. ಇಷ್ಟು ದೊಡ್ಡ ಫಾರ್ಮೆಟಲ್ಲಿ ಒಂದು ಶೋರೂಮ್ ಮಾಡುವುದ ಮಾಡುವುದಂದ್ರೆ ಚಿಕ್ಕ ವಿಷಯ ಅಲ್ಲ.
ಕಸ್ಟಮರ್ ಬರುವ ಗಾಡಿಯನ್ನು ನಾವು ನಿಲ್ಲಿಸಿ ಕಸ್ಟಮರ್ಗೆ ಹೇಳ್ತೇವೆ, ನೀವು ಪಾರ್ಕಿಂಗ್ ಮಾಡುವುದೇ ನೀವು ಮಾಡ್ಬೋದು, ನಾವು ಬೇಕಾದ್ರೆ ನಾವು ಮಾಡ್ತೇವೆ, ವ್ಯಾಲೆಟ್ ಪಾರ್ಕಿಂಗ್ ಇದೆ ನಮ್ಮ ಹತ್ರ. ಸರೌಂಡರಲ್ಲಿ ನೂರ ಇಪ್ಪತ್ತೆಂಟು ಪಾರ್ಕಿಂಗ್ ಗಾಡಿಗಳ ಪಾರ್ಕಿಂಗ್ ಇವೆ. ಹಾಗೂ ಎದುರುಗಡೆ ನಮ್ಮ ಪಾರ್ಕಿಂಗ್ ಗ್ರೌಂಡ್ ಅಲ್ಲಿ ಅರವತ್ತು ಗಾಡಿ ಪಾರ್ಕಿಂಗ್ ಆಗುತ್ತೆ. ಟೋಟಲ್ ಒನ್ ಏಯ್ಟಿ ಏಟ್ ಗಾಡಿ ಪಾರ್ಕಿಂಗ್ ಆಗುತ್ತೆ ಇಲ್ಲಿ.
ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ಆದರೆ ಇ ಕಾಮರ್ಸ್ ಅನ್ನೋದು ವೀರೇಂದ್ರ ಸರ್ ಅವರ ಮಗಳಾದಂಥ ವೈಷ್ಣವಿ ಮ್ಯಾಮ್ ಅವ್ರದ್ದು ಬ್ರೈನ್ ಚೈಲ್ಡ್ ಆಗಿದೆ. ಯಾಕಂತ ಹೇಳಿದರೆ ಇಲ್ಲಿ ಉಡುಪಿಯಲ್ಲಿ ಯಾವುದೇ ಒಂದು clothing ಬ್ರ್ಯಾಂಡ್ ಅವ್ರದ್ದು ಇ ಕಾಮರ್ಸ್ ಇಲ್ಲ. ಸೊ ಹಾಗಾಗಿ ನಾವೇ ಯಾಕೆ ಇನಿಷಿಯೇಟ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ಅವರು ಇನ್ ಇ ಕಾಮರ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ ಜಯಲಕ್ಷ್ಮಿ ಸಿಲ್ಕ್ಸ್ದು.
ಜಯಲಕ್ಷ್ಮಿ ಅಂದ್ರೆ ಒಂದು ಬ್ರ್ಯಾಂಡ್ ಆಗಿದೆ ಈಗ. ಆ ಬ್ರ್ಯಾಂಡ್ ಅನ್ನು ಹುಡ್ಕೊಂಡು ಬರ್ತಾರೆ. ಜಯಲಕ್ಷ್ಮಿ ಉದ್ಯಾವರದಲ್ಲಿ ಸಹ ಇರುವಾಗ ಬಂದಿದ್ದಾರೆ, ಈಗ bannanje ಯಲ್ಲಿ ಇರುವಾಗ ಸಹ ಬಂದಿದ್ದಾರೆ.
ಉದ್ಯಾವರ ಹಾಗೂ bannanje ಯಲ್ಲಿ ಬ್ರ್ಯಾಂಡ್ಗೆ ಹೋಲಿಕೆ ಮಾಡೋದಾದ್ರೆ ಉದ್ಯಾವರದಲ್ಲಿ ಸುಮಾರು ಹತ್ತು ಬ್ರ್ಯಾಂಡ್ ಇತ್ತು. ಈಗ ನಮ್ಮಲ್ಲಿ ಸುಮಾರು ಇಪ್ಪತ್ತಕ್ಕೂ ಅಧಿಕ ಬ್ರ್ಯಾಂಡ್ಗಳು ಒಂದೇ ಜಾಗದಲ್ಲಿ ದೊರೆಯುತ್ತದೆ. ಬ್ರ್ಯಾಂಡ್ ಅಂದರೆ ಕೇವಲ ಪುರುಷರಿಗೆ ಮಾತ್ರವಲ್ಲ, ನಮ್ಮಲ್ಲಿ ಮಕ್ಕಳಿಗೂ ಸಿಗ್ತದೆ ಮತ್ತೆ ಮಹಿಳೆಯರಿಗೆ ಸಹ ಅವೈಲೇಬಲ್ ಇದೆ ನಮ್ಮ ಹತ್ರ.
ಒಂದು ಕಾರ್ಪೊರೇಟ್ ವರ್ಲ್ಡಲ್ಲಿ ನೋಡೋದಾದರೆ, ಇಂಥ ಇ ಕಾಮರ್ಸ್ ಬಿಸ್ನೆಸ್ಸಲ್ಲೆಲ್ಲ ನೋಡೋದಾದರೆ, ಯಾವಾಗಲೂ ಕೂಡ ವರ್ಕರ್ಸ್ ಮೇಲೆ ತುಂಬ ಪ್ರೆಷರ್ ಇರುತ್ತೆ, ಅವರನ್ನು ಯಾವಾಗಲೂ ಕೂಡ ಮೈಕ್ರೋ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಹಾಗೇನು ಕೂಡ ಇಲ್ಲ. ಇಲ್ಲಿ ನಮಗೆ ತುಂಬ ಫ್ರೀಡಮ್ ಕೊಟ್ಟಿರ್ತಾರೆ. ನಾವೇನಾದರೂ ಹೊಸ ಐಡಿಯಾಸ್ ಅಥವಾ ಯುನಿಕ್ ಐಡಿಯಾಸ್ ಅನ್ನು ಹೇಳಿದರೆ ಇಂಪ್ಲಿಮೆಂಟ್ ಮಾಡುವ ಅಂತ ಹೇಳ್ತಾರೆ.
ನಮಗೆ ಅಲ್ಲಿಂದ ಇಲ್ಲಿ ಬಂದ ನಂತರ ಕೆಲಸ ಮಾಡಲಿಕ್ಕೆ ಇನ್ನೂ ತುಂಬ ಖುಷಿ ಆಗ್ತಾ ಉಂಟು. ನಮ್ಮ ಕಸ್ಟಮರ್ ನಮ್ಮ ಜೊತೆನೇ ಇದ್ದಾರೆ, ನಮ್ಮ ಸಪೋರ್ಟ್ ಇದೆ ಅಂತ. ಆದರೆ ನಮ್ಮನ್ನೇ ಹುಡ್ಕೊಂಡು ಬರೋ ಕಸ್ಟಮರ್ ತುಂಬ ಜನ ಇದ್ದಾರೆ. ಅಂದರೆ ಅಲ್ಲಿಂದ ವೆರೈಟಿ ಉಂಟಲ್ಲ, ಇಲ್ಲಿ ತುಂಬಾ ಜಾಸ್ತಿ ಆಗಿದೆ.
ಮತ್ತು ನಮ್ಮ ಬಟ್ಟೆ ವಿಷಯ, ಸಾರಿ ವಿಷಯ ಹೇಳಬೇಕಾದ್ರೆ ತುಂಬ ರೇಷ್ಮೆ ಸೀರೆ, ಫ್ಯಾನ್ಸಿ ಸಾರಿ ಎಲ್ಲ ಕ್ವಾಲಿಟಿ ವೈಸ್ ಎಲ್ಲ ತುಂಬ ಬೆಸ್ಟ್ ಇದೆ, ರೀಸನೇಬಲ್ ಪ್ರೈಸ್ ಇದೆ.
ಈಗ ಉದ್ಯಾವರದಲ್ಲಿ ಯೂನಿಫಾರ್ಮ್ ಸೆಕ್ಷನ್ ಅಂತ ಸಪ್ರೇಟ್ ಆಗಿ ಇರಲಿಲ್ಲ. ಈಗ bannanje ಯಲ್ಲಿ ನಿಮಗೆ ಯೂನಿಫಾರ್ಮ್ ಸೆಕ್ಷನ್ ಅಂತ ಸಪ್ರೇಟ್ ಆಗಿ ಉಂಟು. ಇಲ್ಲಿ ಕ್ವಾಂಟಿಟೀಸಲ್ಲಿ ಮೂವತ್ತು ಐವತ್ತು ಈ ಥರ ರೆಡಿ ಸಾರಿ ರೆಡಿ ಇರ್ತದೆ ಇಲ್ಲಿ.
ಉದ್ಯಾವರದಲ್ಲಿ ಖಾಲಿ ಮಕ್ಕಳ ಬಟ್ಟೆ ಮಾತ್ರ ಇತ್ತು, ಬಟ್ ಇಲ್ಲಿ ಹಾಗಲ್ಲ. ಚಿಲ್ಡ್ರನ್ಸ್ ನಿಮಗೆ ಸಾಫ್ಟ್ ಟಾಯ್ಸ್ ಮತ್ತು ಬೇಬಿ ಸೆಕ್ಷನ್ ಸಪ್ರೇಟ್ ಇದೆ, ಅದೆಲ್ಲ ಇಲ್ಲಿ ಅಡಿಷ್ನಲ್ ಇದೆ. ಮತ್ತು ಕಸ್ಟಮರಿಗೆ ಸಹ ಅಷ್ಟೇ, ಯಾವ ಐಟಮ್ಸ್ ಅವ್ರು ಕೇಳಿದ ಐಟಮ್ ಇಲ್ಲ ಇಲ್ಲ ಅಂತ ಹೇಳಲ್ಲ. ಸಪೋಸ್ ನಮ್ಮ ಹತ್ರ ರೆಡಿ ಇಲ್ಲ ಸಹ ಅವರಿಗೆ ತರಿಸಿ ಕೊಡ್ತೇವೆ.
ಒಮ್ಮೆ ಎಕ್ಸ್ಪೀರಿಯನ್ಸ್ ನೋಡ್ಕೊಳ್ತಾರೆ ಜಯಲಕ್ಷ್ಮಿ ಬಗ್ಗೆ. ಉದ್ಯಾವರದಲ್ಲಿ ಸಹ ಬರ್ತಾ ಇದ್ರು, ಇಲ್ಲಿ ಸಹ ಬರ್ತಾ ಇದ್ರು, ಮುಂದೆ ಸಹ ಬರುವಂತ ಬರುತ್ತಾರೆ ಅನ್ನೋ ನಂಬಿಕೆ ಸಹ ಉಂಟು. ಅವ್ರು ಬರೋ ರೀತಿ ಅಂತಂತ ಹೇಳಿದ್ರೆ ಇಲ್ಲಿ ಎಲ್ಲ ಪೂರ್ತಿ ಇದು ಮಾಡ್ತಾರೆ, ಡಿಸ್ಕೌಂಟ್ ಮಾಡ್ತಾರೆ, ಎಲ್ಲರೂ ಸಹ ಮಾಡ್ತಾರೆ ಅಂತ ತೋರಿಸುವಂಥ ರೀತಿ.
ಜಯಲಕ್ಷ್ಮೀ ಸಿಲ್ಕ್ಸ್ ಉದ್ಯಾವರದಿಂದ ಉಡುಪಿ bannanje ಗೆ ಬಂದು ಒಂದು ವರ್ಷ ಆಗ್ತಾ ಇದೆ. ಸೊ ಆಗಸ್ಟ್ ಇಪ್ಪತ್ತೈದು two thousand twenty four studio concept launch ಮಾಡ್ತಾ ಇದ್ದೇವೆ. ಏನಂತ ಕೇಳಿದರೆ men's wear, ladies wear, children's wear. Purchase any set of cloth under triple nine.
Jayalaxmi Silks ಉದ್ಯಾವರದಿಂದ bannanje ಗೆ ಬಂದು ಈಗ ಆಗಸ್ಟ್ ಇಪ್ಪತ್ತೈದಕ್ಕೆ ಒಂದು ವರ್ಷದ ಸಂಭ್ರಮಾಚರಣೆಯನ್ನು ನಾವು ಮಾಡುತ್ತಿದ್ದೇವೆ. ಈ ಸಂಸ್ಥೆಯಲ್ಲಿ ಹಲವಾರು ಮಂದಿ ಈಗ ಕೆಲಸದಲ್ಲಿ ಇದ್ದಾರೆ. ಇನ್ನು ಮುಂದೆ ಈ ಸಂಸ್ಥೆಯು ಉನ್ನತ ಮಟ್ಟಕ್ಕೆ ಏರಿ ಸಾವಿರಾರು ಜನಗಳಿಗೆ ಕೆಲಸ ಕೊಟ್ಟು ಅವರ ಉದ್ಯೋಗಾವಕಾಶವನ್ನು ಕೊಡಲಿ ಎಂದು ಹಾರೈಸುತ್ತೇನೆ.
ಈ ಒಂದು ವರ್ಷದ ಸಂಭ್ರಮಾಚರಣೆಯಲ್ಲಿ ನಾನು ಕೂಡ ಒಂದು ಪಾರ್ಟ್ ಆಗಿದ್ದೀನಿ ಅಂತ ಹೇಳಿ ಕೇಳಲಿಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಸೊ ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ.
ಗ್ರಾಹಕರ ಅನುಕೂಲಕ್ಕಾಗಿ ಇರುವಂಥದ್ದು ಏಕೈಕ ಸಂಸ್ಥೆ ಅಂದರೆ ಜಯಲಕ್ಷ್ಮೀ ಸಿಲ್ಕ್ಸ್ bannanje ಉಡುಪಿ.